ಎಲ್ರಿಗೂ ನಮಸ್ಕಾರ. ಇವತ್ತು ನಾವು diabetes ಬಗ್ಗೆ ತಿಳ್ಕೊಳ್ಳೋಣ. diabetes ಬರೋಕ್ಕೆ ಕಾರಣಗಳು ಏನೇನಿದ್ದಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಕೆಲವೊಂದಷ್ಟು ರೋಗಗಳು ನಮ್ಮ ಜೀವನ ಶೈಲಿಯಿಂದಲೇ ಬಂದಿರುತ್ತೆ. ಅದೇ ರೀತಿ diabetes ಕೂಡ ನಮ್ಮ ಜೀವನ ಶೈಲಿಯಿಂದ ಬರುವ ಒಂದು ಕಾಯಿಲೆಯಾಗಿದೆ. ಭಾವನಾತ್ಮಕವಾಗಿ ಮತ್ತು ಮಾನಸಿಕವಾಗಿ ಅನೇಕ ರೀತಿಯ ಬ್ಲಾಕೇಜ್ಗಳನ್ನು ಮಾಡ್ಕೊಂಡಿರ್ತೀವಿ. ಆ ಬ್ಲಾಕೇಜ್ಗಳ ಮೂಲಕನೇ ನಮಗೆ ಅನೇಕ ಕಾಯಿಲೆಗಳು ಬರುತ್ತೆ. ಅದನ್ನೇ ಜೀವನ ಶೈಲಿ ಅಂತ ಹೇಳ್ತೀವಿ. ಯಾವಾಗ ನಮ್ಮಲ್ಲಿ ಬ್ಲಾಕೇಜ್ಗಳು ಉಂಟಾಗಿರುತ್ತೆ, ಆಗ ನಮಗೆ ಅರಿವಿಲ್ಲದೆ ಆ ಬ್ಲಾಕೇಜ್ಗೆ ತಕ್ಕಂತೆ ನಾವು ನಮ್ಮ ಆಹಾರವನ್ನು, ನಮ್ಮ ದಿನಚರಿಯನ್ನು ರೂಪಿಸ್ಕೊಂಡು ಬಿಡ್ತೀವಿ. ಆ ಬ್ಲಾಕೇಜ್ಗಳನ್ನು ನಾವು ಸರಿ ಮಾಡಿಕೊಂಡಾಗ, ಕ್ಲೆನ್ಸ್ ಮಾಡಿಕೊಂಡಾಗ ನಮ್ಮ ಜೀವನ ಶೈಲಿ ಸರಿಯಾಗಿಬಿಡತ್ತೆ. ಅಂದರೆ ಆ ಬ್ಲಾಕೇಜಿಗೂ ನಮ್ಮ ಜೀವನ ಶೈಲಿಗೂ ಒಂದು ನಂಟಿದೆ. ಅದನ್ನು ನಾವು ಸರಿ ಮಾಡ್ಕೋಬೇಕು. ಆಗ ನಮ್ಮ ಕಾಯಿಲೆಗಳು ಗುಣಮುಖವಾಗ್ತಾ ಬರುತ್ತೆ. ಆ ನಮ್ಮ ಒಳಗಿನ ಭಾವನಾತ್ಮಕ ಮತ್ತು ಮಾನಸಿಕ ಬ್ಲಾಕೇಜ್ಗಳು ಯಾವ್ದ್ಯಾವ್ದು ನಮ್ಮ ಕಾಯಿಲೆಗೆ ಕಾರಣವಾಗಿರುತ್ತೆ ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ತುಂಬ ವರ್ಷದಿಂದ ನಾವು ಯಾವುದೋ ಒಂದನ್ನು ಪಡ್ಕೋಬೇಕು ಅಂತ ತುಂಬ ಹಂಬಲ ಇರುತ್ತೆ ನಮಗೆ, ಆದರೆ ಅದನ್ನು ಪಡ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಆಗ ಅದು ನಮ್ಮ ಒಳಗಡೆ ಬ್ಲಾಕೇಜ್ ಆಗಿ ಕ್ರಿಯೇಟ್ ಆಗ್ತಾ ಹೋಗಿರುತ್ತೆ. ನಮ್ಮ ಒಳಗಡೆ ನಮಗೇ ಅರಿವಿಲ್ಲದೆ ಅದು ಒತ್ತಡವಾಗ್ತಾ ಬರುತ್ತೆ, ಸ್ಟ್ರೆಸ್ ಆಗ್ತಾ ಬರುತ್ತೆ. ಯಾವುದೋ ಒಂದು ಅವಶ್ಯಕತೆಯನ್ನು ನಾವು ನಿಯಂತ್ರಿಸ್ತಾ ಹೋಗ್ತೀವಿ. ಯಾವುದೋ ಒಂದು ನಮ್ಮ ಒಳಗಡೆ ಒಂದು ಅವಶ್ಯಕತೆ ಇರುತ್ತೆ, ಇದು ನನಗೆ ಬೇಕು, ಇದು ನನಗೆ ಅಗತ್ಯ ಇದೆ, ನನಗೆ ಇದು ಬೇಕು ಅನ್ಕೋತೀವಿ. ಆದರೆ ಯಾವುದೋ ಕಾರಣದಿಂದ ಆ ಅವಶ್ಯಕತೆಯನ್ನು ಪೂರೈಸ್ಕೊಳ್ಳೋಕೆ ಆಗದೇ ಇದ್ದಾಗ ಅದನ್ನು ನಿಯಂತ್ರಿಸೋಕೆ ಶುರು ಮಾಡ್ತೀವಿ. ನಮಗೆ ಬೇಕು ಅಂದುಕೊಂಡಿರೋ ಅವಶ್ಯಕತೆಯನ್ನು ನಾವು ತುಂಬ ನಿಯಂತ್ರಿಸ್ತಾ ಹೋದಾಗ ಕೂಡ ನಮ್ಮೊಳಗಡೆ ಬ್ಲಾಕೇಜ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ನನ್ನ ಜೀವನದಲ್ಲಿ ಏನೂ ಇಲ್ಲ ಎಂದುಕೊಂಡು ಹತಾಶೆಯಲ್ಲಿರ್ತೀವಿ. ಮತ್ತು ಕೆಲವೊಮ್ಮೆ ಆ ಹತಾಶೆ ಕೋಪವಾಗಿ ಬದಲಾಗ್ತಾ ಇರುತ್ತೆ. ಜೀವನದಲ್ಲಿ ಯಾವುದೇ ಮಧುರತೆ ಇಲ್ಲ ಎನ್ನುವ ಆ ಹತಾಶೆ, ಕೋಪ ಕೂಡ ನಮ್ಮೊಳಗಡೆ ಬ್ಲಾಕೇಜ್ ಆಗ್ತಾ ಅದು ನಮ್ಮ ಪ್ಯಾನ್ಕ್ರಿಯಾಸ್ ಮೇಲೆ ಒತ್ತಡವನ್ನು ಹಾಕ್ತಾ ಹೋಗುತ್ತೆ. ಯಾಕೆ ಅಂದರೆ ಪ್ಯಾನ್ಕ್ರಿಯಾಸ್ ನಮ್ಮೊಳಗಡೆ ಮಾಧುರ್ಯವನ್ನು ಅಥವಾ ಮಧುರತೆಯನ್ನು ಹೆಚ್ಚಿಸುವ ಗ್ರಂಥಿಯಾಗಿದೆ. ಯಾವಾಗ ಆ ಗ್ರಂಥಿಯ ಮೇಲೆ ನನ್ನ ಜೀವನದಲ್ಲಿ ಯಾವುದೂ ಸರಿಯಿಲ್ಲ, ಯಾವುದೇ ರೀತಿಯ ಮಧುರತೆ ಇಲ್ಲ ಅಥವಾ ಮಾಧುರ್ಯ ನನಗಿನ್ನು ಯಾವುದೇ ರೀತಿಯ ಸಿಹಿಯಾದ ಜೀವನ ನನ್ನೊಳಗಡೆ ಉಳಿದಿಲ್ಲ, ಅಂತ ಆ ಪ್ಯಾನ್ಕ್ರಿಯಾಸ್ ಮೇಲೆ ನಾವು ಯಾವಾಗ ಒತ್ತಡವನ್ನು ಹಾಕ್ತಾ ಹೋಗ್ತೀವಿ, ಆಗ ನಿಧಾನವಾಗಿ ನಮಗೇ ಅರಿವಿಲ್ಲದೆ ಆ ಪ್ಯಾನ್ಕ್ರಿಯಾಸ್ ಆ ಗ್ರಂಥಿಯಲ್ಲಿ ಬ್ಲಾಕೇಜ್ ಸ್ಟಾರ್ಟ್ ಆಗುತ್ತೆ. ನಿಧಾನವಾಗಿ ಇನ್ಸುಲಿನ್ ಉತ್ಪತ್ತಿ ಬಿಡುಗಡೆಯಾಗೋದು ಕಡಿಮೆಯಾಗ್ತಾ ಕಡಿಮೆಯಾಗ್ತಾ ನಮ್ಮೊಳಗಡೆ diabetes ಸ್ಟಾರ್ಟ್ ಆಗೋಕ್ಕೆ ಶುರುವಾಗುತ್ತೆ. ಈ ಡಯಾಬಿಟಿಸನ್ನು ಕೂಡ ನಾವು ನಮ್ಮನ್ನು ನಾವು ನನ್ನಿಂದ ಎಲ್ಲವೂ ಸಾಧ್ಯ, ನನ್ನ ಜೀವನದಲ್ಲಿ ಎಲ್ಲವೂ ಇದೆ, ಈ ಸಮಯ ಮಧುರವಾಗಿದೆ, ನನ್ನ ಜೀವನದಲ್ಲಿ ಎಲ್ಲವೂ ಸಮೃದ್ಧವಾಗಿದೆ, ಈ ರೀತಿ ನಮ್ಮನ್ನು ನಾವು ನಮಗೆ ನಾವು ಅಫರ್ಮೇಷನ್ ಕೊಡ್ತಾ ಹೋಗಬೇಕು, ನಮಗೇ ನಾವು ಹೇಳಿಕೊಡ್ತಾ ಹೋಗಬೇಕು. ನನ್ನ ಜೀವನದ ಈ ಕ್ಷಣ ತುಂಬ ಸುಮಧುರವಾಗಿದೆ, ಸಂತೋಷವಾಗಿದೆ, ನನ್ನ ಜೀವನ ನೆಮ್ಮದಿಯಿಂದ ಕೂಡಿದೆ. ನಾವು ಸುಮ್ಮನೆ ಬಾಯಲ್ಲಿ ಹೇಳೋದಲ್ಲ, ಆ ಕ್ಷಣವನ್ನು ಅಲ್ಲಿ ಅನುಭವಿಸ್ತಾ ಹೋಗಬೇಕು. ಆ ಕ್ಷಣವನ್ನು ಅಲ್ಲಿ ಅನುಭವಿಸಬೇಕು ಅಂದರೆ ನಮಗೆ ಬೇಕಾಗಿರೋದು ಧ್ಯಾನ. ನಮಗೆ ಯಾವುದರ ಮೂಲಕ ಉಂಟಾಗುತ್ತೆ ಅಂತ ಗೊತ್ತಾದ ಮೇಲೆ ಆ ಬ್ಲಾಕೇಜ್ಗಳನ್ನು ಯಾವುದರ ಮೂಲಕ ಬ್ಲಾಕೇಜ್ ಆಗಿದೆಯೋ ಆ ಬ್ಲಾಕೇಜನ್ನು ನಾವು ನಿಧಾನವಾಗಿ ಕ್ಲೆನ್ಸ್ ಮಾಡ್ಕೊಳ್ತಾ ಹೋದರೆ ಒಂದು 21 ದಿವಸ, 45 ದಿವಸ, ಪ್ರತಿ ದಿವಸ ಅದೇ ವಿಷಯದ ಮೇಲೆ ನಾವು ಧ್ಯಾನವನ್ನು ಮಾಡ್ತಾ ಹೋದಾಗ ನಮ್ಮೊಳಗಿನ ಆ ಒಂದು ಸಮಸ್ಯೆ ನಿಧಾನವಾಗಿ ಕಡಿಮೆಯಾಗ್ತಾ ಹೋಗುತ್ತೆ. Thank you.